ಕೆಳಭಾಗದಲ್ಲಿ, ಅದ್ರ ಪೀಠದ ಕೆಳಭಾಗದಲ್ಲಿ ಸ್ವಲ್ಪ ಭಾಗ 1 ಇಂಚ್ 2 ಇಂಚಷ್ಟು ಮಾತ್ರ ಜಾಗ ಮಾಡಿ ಆ ಜಾಗದಲ್ಲಿ ಅದನ್ನು ಪ್ಯಾಕ್ ಮಾಡ್ತೀವಿ. ಪ್ಯಾಕ್ ಮಾಡಿ ಅದಕ್ಕೆ ಜೀವಕಳೆ ಕೊಡ್ತೀವಿ. ಚೌಡಿ ಮಾಡಬೇಕಾದ್ರೆ ಒಂದೊಂದು ಅಂಗಕ್ಕೂ, ಒಂದು ಉಗುರಿಗೊಂದು ಬೀಜಾಕ್ಷರ ಇದೆ, ಒಂದು ಬೆರಳಿಗೊಂದು ಬೀಜಾಕ್ಷರ ಇದೆ, ಒಂದು ಈ ಭುಜಕ್ಕೊಂದು ಬೀಜಾಕ್ಷರ ಇದೆ, ಒಂದು ಕಣ್ಣು, ಒಂದು ಕಣ್ಣಿಗೆ ಬೇರೆ ಬೇರೆ ಬೀಜಾಕ್ಷರಗಳಿದೆ, ಬಲಗಣ್ಣಿಗೆ ಬೇರೆ ಬೀಜಾಕ್ಷರ, ಎಡಗಣ್ಣಿಗೆ ಬೀಜಾಕ್ಷರ ಬೇರೆ.
ಅಂದರೆ ಈಗ ಒಂದು ದೈವಕ್ಕೆ ನಾವು ಜೀವಕಳೆ ಕೊಡಬೇಕಂದ್ರೆ ದೈವಕ್ಕೆ ಬೇರೆ ಕಾನ್ಸೆಪ್ಟು, ಅದರಲ್ಲಿ ಬಲಿ ತಗೊಳ್ಳೋ ದೈವ ಇದ್ದರೆ ಅದಕ್ಕೆ ಇನ್ನೊಂದು ಬೇರೆ ಕಾನ್ಸೆಪ್ಟು.
ಹೌದು ಹೌದು.
ಸೊ ಈ ಒಂದು ಚೌಡಿಗೆ ಸಂಬಂಧಪಟ್ಟಂತೆ ಇದು ಬೇರೆ ಕಾನ್ಸೆಪ್ಟು.
ಹೌದು.
ನಮಸ್ಕಾರ ವೀಕ್ಷಕರೇ. ಸೊ rajan timmaiah ಅವರ, ನೀವು ರಕ್ತ ಚೌಡಿ ಬಗ್ಗೆ ಲಾಸ್ಟ್ ವಿಡಿಯೋದಲ್ಲಿ ಮಾಹಿತಿ ಕೊಟ್ಟಿದ್ದೀರಾ. ಕೆಲವೊಂದಷ್ಟು ಗ್ರಾಮ ದೇವತೆಗಳಾಗ್ಬೋದು, ಇಲ್ಲ ಒಂದಷ್ಟು ಬಲಿ ದೇವತೆಗಳಾಗ್ಬೋದು, ಆ ದೇವತೆಗಳನ್ನ ಇಲ್ಲ ದೇವರುಗಳನ್ನ ಜೀವಕಳೆ ಕೊಡುವಂಥದ್ದು, ಚಕ್ರ ಸ್ಥಾಪನೆ ಮಾಡುವಂಥದ್ದು, ಇವೆಲ್ಲ ಒಂದಷ್ಟು ವಿಚಾರಗಳೈತೆ. ಸೊ ಆ ಒಂದು ಕಾನ್ಸೆಪ್ಟ್ ಏನೈತೆ, ದೇವತೆಗಳಿಗೆ ಜೀವಕಳೆ ಕೊಡೋದು, ಚಕ್ರ ಸ್ಥಾಪನೆ ಮಾಡೋದು, ಸೇಮ್ ಅದೇ ಕಾನ್ಸೆಪ್ಟಲ್ಲಿ ಇವ್ರಿಗೂ ಕೂಡ, ಅಂದರೆ ಚೌಡಿಗಳಿಗೆ ಸಂಬಂಧಪಟ್ಟಂತೆ ಯಾವ ರೀತಿ ನೀವು ಜೀವಕಳೆಗಳು ಕೊಡ್ತೀರಾ? ಆ ದೇವ್ರಿಗೆ ಕೂಡ ಜೀವಕಳೆ, ಈ ದೇವ್ರುಗಳು ಕೂಡ ಜೀವಕಳೆ. ಸೊ ವ್ಯತ್ಯಾಸ ಇದೆಯಾ ಇವುಗಳಲ್ಲಿ? ಇವುಗಳ ಒಂದು ವ್ಯತ್ಯಾಸ ಏನಿದೆ ಅದನ್ನು ತಿಳಿಸಿ, ಯಾವ ರೀತಿ ಇವರಿಗೆ ಒಂದು ಜೀವಕಳೆ ಕೊಡ್ತೀರಾ?
ಮೊದಲಿಗೆ ಅರವಿಂದ್ ಸರ್, Swadesh Media ದ ಎಲ್ಲ ವೀಕ್ಷಕ ಮಿತ್ರರು ನಮಸ್ಕಾರಗಳು. ಅರವಿಂದ್ ಸರ್, ನೀವು ಕೇಳಿದಂತೆ ಚೌಡಿಗಳನ್ನ ಮಾಡೋ ರೀತಿಯಂಥ ವಿಧಾನನೇ ಬೇರೆ, ಗ್ರಾಮ ದೇವತೆಗಳನ್ನ ಮಾಡುವಂಥ ವಿಧಾನನೇ ಬೇರೆ. ಚೌಡಿಗಳನ್ನ ಮಾಡಬೇಕಂದ್ರೆ ತುಂಬ ವಿಧಾನಗಳಿದೆ. ಅವಕ್ಕೆ ಆದಂಥ ಜೀವಕಳೆ ಬೇರೆ ರೀತಿ ಇದೆ. ಗ್ರಾಮ ದೇವತೆಗಳಿಗೆ, ಉತ್ಸವ ಮೂರ್ತಿಗಳಿಗೆ ಕೊಡೋವಂಥ ಜೀವಕಳೆನೇ ಬೇರೆ, ಚೌಡಿಗಳನ್ನ ಮಾಡುವಂಥ ರೀತಿಯೇ ಬೇರೆ. ಕಾರಣ ಏನಂದರೆ, ಚೌಡಿಗಳನ್ನ ಮಾಡಬೇಕಂದ್ರೆ ಮೂರು ವಿಧಾನದಲ್ಲಿ ಮಾಡ್ತೀವಿ. ಒಂದು ಗಿಡಮೂಲಿಕೆ ಬಳಸಿ, ವನಸ್ಪತಿನ ಬಳಸಿ ಮಾಡ್ತೀವಿ. ಒಂದು ನವಪಾಷಾಣಗಳನ್ನ ಬಳಸಿ ಮಾಡ್ತೀವಿ. ಮತ್ತೊಂದು ಈ ಏನು ನಾವು ಹಳೇ ವಿಧಾನದಲ್ಲಿ ಯಂತ್ರಗಳು, ತಗಡುಗಳನ್ನ ಬಳಸಿ ಮಾಡೋ ರೀತಿ ಇದೆ. ನಾವು ಯಾವುದೇ ಚೌಡಿಗಳನ್ನ ಮಾಡಿದ್ರೂ ಕೂಡ ಅದಕ್ಕೆ ಜೀವಕಳೆ ಕೊಡೋದು ಮುಖ್ಯ.
ಹೌದು,
ಜೀವನೇ ಮುಖ್ಯ. ನಾವು ಈ ಚೌಡಿಗೆ ಜೀವಕಳೆ ಕೊಡಬೇಕಂದ್ರೆ ಅದಕ್ಕೆ ಅಮಾವಾಸ್ಯೆ ರಾತ್ರಿ, ರಾತ್ರಿ ಒಂದು 2 ಗಂಟೆ ಸಮಯದಲ್ಲಿ
ಹ್ಞೂ ಹ್ಞೂ
ನೀರರಿಯೋ ಜಾಗಕ್ಕೆ ಹೋಗಿ ಆ ತಾಯಿನ ಅಲ್ಲಿ ಶುದ್ಧ ಮಾಡಿ ಅಲ್ಲಿ ಜಾಗದಲ್ಲಿ pratishtapane ಮಾಡಿಕೊಂಡು
ಹ್ಞೂ ಹ್ಞೂ ಹ್ಞೂ
ಮಂತ್ರ ಅನುಷ್ಠಾನಗಳನ್ನ ಮಾಡಿ ಜೀವಕಳೆನ ಕೊಡಬೇಕು.
ಹ್ಞೂ ಓಕೆ.
ಯಂತ್ರಗಳನ್ನ ಬರೆದು ಆ ಯಂತ್ರಗಳನ್ನ ಅದಕ್ಕೆ ಸೇರಿಸ್ಬೇಕು.
ಹ್ಞೂ ಹ್ಞೂ
ಆಗ ನಾವು ಯಾವ ರೀತಿಯಾದಂಥ ಒಟ್ಟು ಯಂತ್ರಗಳಲ್ಲಿ ಸಾವಿರಾರು ಯಂತ್ರಗಳಿದ್ದಾವೆ.
ಹ್ಞೂ
ನಾನು ನಿಮ್ಗೆ ಅವನ್ನು ಕೆಲವೊಂದೀಗ ತೋರಿಸ್ತೀನಿ.
ಹ್ಞೂ
ಬ್ಯಾಗಲ್ಲಿ ಯಂತ್ರ ಇದೆ ಕೊಡಪ್ಪ. ಯಂತ್ರಗಳು ಅದಕ್ಕೆ ಸೇರಿಸ್ತಕ್ಕಂಥ ಯಂತ್ರಗಳ ವಿಧಾನನೇ ಬೇರೆ ಬೇರೆ ಇದೆ. ಈಗ ನಾನು ನಿಮ್ಗೆ ಅದನ್ನು ವೀಕ್ಷಕರಿಗೆ ತೋರಿಸ್ತೀನಿ. ಯಾಕೆಂದರೆ ಇದುವರೆಗೂ ಎಲ್ಲರೂ ಹೇಳ್ತಾರೆ ಬಾಯಿನಲ್ಲಿ ಹಂಗೆ ಮಾಡ್ಲಿಕ್ಕೆ ಸಾಧ್ಯನಾ, ಹಿಂಗೆ ಮಾಡ್ಲಿಕ್ಕೆ ಸಾಧ್ಯನಾ. ನಮ್ಮ ಈ ಪ್ರಕೃತಿನಲ್ಲಿ ಏನು ಬೇಕಾದರೂ ಮಾಡ್ಲಿಕ್ಕೆ ಸಾಧ್ಯ. ನಾವು ಆ ದಿನಲ್ಲಿ ಹೋಗ್ಬೇಕಷ್ಟೇ, ಆ ದಾರಿನಲ್ಲಿ ಹೋದರೆ. ಅರವಿಂದ್ ಸರ್, ಈಗ ನಾವು ವೀಕ್ಷಕರಿಗೆ ತೋರಿಸೋಣ. ಒಂದು ಇಲ್ಲೋಡಿ, ಇದು ತಾಮ್ರದ ತಗಡು.
ಹ್ಞೂ ಹ್ಞೂ
ಈ ತಾಮ್ರದ ತಗಡಲ್ಲಿ ಸಾವಿರಾರು ಬೀಜಾಕ್ಷರಗಳು ಬರ್ತವೆ.
ಹ್ಞೂ
ಇದು ನಮ್ಮ ತಾತನವರು ನಮಗೆ ಕೊಟ್ಟೋಗಿರ್ತಕ್ಕಂಥ ವಿದ್ಯೆ.
ಹ್ಞೂ
ಅಂದರೆ ನನಗೆ ಅವ್ರು ಹೇಳ್ಕೊಟ್ಟೋಗ್ಲಿಲ್ಲ, ಕಾಲವಾಗಿದ್ದರು. ನನಗೆ ಬೇರೆ ಬೇರೆ ಗುರುಗಳಿಂದ ನಾನು ತಿಳಿದಂಥ ವಿದ್ಯೆ ಇದೆ.
ಹ್ಞೂ
ಬುಕ್ಕುಗಳು ಏನು ನಾವು ಹೇಳ್ತೀವಿ, ಹಳೇ ಕಾಲದ 100 ವರ್ಷ, 150 ವರ್ಷ, 200 ವರ್ಷದ ಹಳೆ ಬುಕ್ಗಳೇನಿದೆ, ತಾಳೆಗರಿನಗಳೇನಿದೆ, ಅದರಲ್ಲಿ ಬರೆದೋಗಿರ್ತಕ್ಕಂಥದ್ದು. ಈ ಥರ ಚಕ್ರಗಳನ್ನ ಬರೆದು ಆ ತಾಯಿಗೆ ಸೇರಿಸ್ಬೇಕು.
ಓಕೆ. ಹ್ಞೂ ಹ್ಞೂ. ಸೊ
ಸೇರಿಸಿದ್ರೆ ಆ ತಾಯಿಗೆ ಜೀವಕಳೆ ಬರುತ್ತೆ.
ಅಂದಾಜು ಎಷ್ಟು ಚಕ್ರಗಳು ಈ ಒಂದು ತಾಯಿಗೆ ಜೀವಕಳೆ ಕೊಡಬೇಕಂದ್ರೆ ಈ ಥರದ್ದು ಎಷ್ಟು ಚಕ್ರಗಳನ್ನ ನೀವು ಬರೆದು ಕೊಡಬೇಕಾಗುತ್ತೆ?
ಚೌಡಿ ಮಾಡಲಿಕ್ಕಾದರೆ 18 ಚಕ್ರ ಹಾಕಬೇಕಾಗತ್ತೆ.
ಹ್ಞೂ
ಚೌಡಿಗಳನ್ನ ಮಾಡಬೇಕು ಅಂದರೆ 18 ಚಕ್ರ ಹಾಕಿ ಅದಕ್ಕೆ ಬೇಕಾದಂಥ ಗಿಡಮೂಲಿಕೆಗಳನ್ನ ಬಳಸಿ ಜೀವಕಳೆ ಕೊಡ್ತೀವಿ.
ಹ್ಞೂ ಹ್ಞೂ
ಅದಾದ ನಂತರ ಏನು ಗ್ರಾಮ ದೇವತೆಗಳು ಬರ್ತಾರೆ, ಗ್ರಾಮ ದೇವತೆಗಳಿಗೆ ಜೀವಕಳೆ ಕೊಡಬೇಕಂದ್ರೆ 48 ಚಕ್ರಗಳನ್ನ ಬಳಸಬೇಕು.
ಹ್ಞೂ ಹ್ಞೂ
ತುಂಬ ಅಭಿವೃದ್ಧಿ ಆಗಬೇಕು, ತುಂಬ ದೊಡ್ಡ ಮಟ್ಟದಲ್ಲಿ ದೇವಸ್ಥಾನ ಮಾಡ್ತಾ ಇದ್ದೀವಿ ಅಂದರೆ 108 ಚಕ್ರಗಳನ್ನ ಹಾಕಬೇಕು.
ಹ್ಞೂ ಹ್ಞೂ.
ಈಗ ನೀವು ಇದೇ ಸೈಜ್ ಬರುತ್ತೆ, ಇನ್ನೂ ದೊಡ್ಡದು ಬರುತ್ತೆ.
ಸೇಮ್ ಇದೇ ಸೈಜು.
ಇದರಲ್ಲಿ ಬಂಗಾರದ ತಗಡು ಬೇರೆ ಬರುತ್ತೆ, ಬೆಳ್ಳಿ ತಗಡು ಬೇರೆ ಬರುತ್ತೆ.
ಹ್ಞೂ ಹ್ಞೂ
ಬಂಗಾರದ ತಗಡಲ್ಲಿ ಬರೆಯತಕ್ಕಂಥ ಚಕ್ರಗಳು ಬೇರೆ ಇದೆ, ಬೆಳ್ಳಿ ತಗಡಲ್ಲಿ ಬರೀತಕ್ಕಂಥ ಚಕ್ರಗಳು ಬೇರೆ ಇದೆ. ಇದು ತಾಮ್ರದ ತಗಡು, ಇದು ತಾಮ್ರದ ತಗಡಲ್ಲಿ ಬರೆದಿಕ್ಕಂಥ ಚಕ್ರಗಳು. ಬಂಗಾರದ ತಗಡಲ್ಲಿ ಬರಿಬೇಕಂದ್ರೆ ಈಗ ರಾಮನ pratishtapane ಮಾಡಿದ್ರು ಅಯೋಧ್ಯೆ ಶ್ರೀರಾಮನ್ನ, ಆ ಥರ ದೊಡ್ಡ ದೊಡ್ಡ ದೇವಸ್ಥಾನಗಳಿಗಾದರೆ ಬಂಗಾರದ ಬೆಳ್ಳಿಯ ತಗಡುಗಳಲ್ಲಿ ಬರೆದಾಕಬೇಕು.
ಹೌದು ಹೌದು.
ಅದಕ್ಕೆ ಆಯಸ್ಸು ಜಾಸ್ತಿ, ಆಕರ್ಷಣಾ ಶಕ್ತಿ ಜಾಸ್ತಿ.
ಹ್ಞೂ
ನಾವು ಈಗೇನು ಈಗಿನ ಜನಗಳು ಏನು ಖರ್ಚು ಮಾಡೋಕ್ಕೆ ಸಾಧ್ಯ ಅದಕ್ಕೆ ತಕ್ಕಂತೆ ಕೆಲಸ ಮಾಡಬೇಕಾಗತ್ತೆ. ಎಲ್ಲವಕ್ಕೂ ಬಂಗಾರ ತಗಡು ಬೆಳ್ಳಿ ತಗಡು ಹಾಕ್ಲಿಕ್ಕಾಗಲ್ಲ. ಅದು ಬಿಟ್ಟು ಗ್ರಾಮ ದೇವತೆಗಳನ್ನ ಮಾಡಬೇಕಂದ್ರೆ ಏನು ಉತ್ಸವ ಮೂರ್ತಿಗಳು, ಈಗ ನಿಮಗೆ ಗೊತ್ತು, ಕುರು ಕೊಡೋ ಬಗ್ಗೆ ಆಗ್ಬೋದು, ಈ ಕುರು ತೋರಿಸೋ ಬಗ್ಗೆ ಆಗ್ಬೋದು, ನಾವು ಹಲ್ವೊಂದು ವಿಡಿಯೋಗಳಲ್ಲಿ ಹೇಳಿದ್ದೀವಿ ಆಲ್ರೆಡಿ.
ಕುರು ಕೊಡೋದು.
ಆದರೂ ಈಗ ಅದನ್ನು ಕ್ಲಿಯರಾಗಿ ತೋರಿಸ್ತಾ ಇದ್ದೀನಿ ನಾನು. ಗ್ರಾಮ ದೇವತೆಗಳಿಗೆ, ಉತ್ಸವ ಮೂರ್ತಿಗಳಿಗೆ, ಕುರು ಕೊಡೋವಂಥ ದೇವತೆಗಳಿಗಾದರೆ 48 ಚಕ್ರಗಳನ್ನ ಬಳಸಬೇಕಾಗತ್ತೆ. ಇದು ಒಂದೊಂದಾಗಿ ಬರ್ತಕ್ಕಂಥ ಚಕ್ರಗಳು. ಇದ್ರ ತುಂಬ ಇದೆ ಈ ಚಕ್ರಗಳು.
ಸೊ ಯಾಕೆ ಇದು ಕಲರ್ ಬದಲಾಗಿದೆ?
ಇದು ನಾವು ಸುಡ್ತೀವಿ, ಇದನ್ನು ಶುದ್ಧ ಮಾಡ್ತೀವಿ, ಅಗ್ನಿನಲ್ಲಿ ಹಾಕಿ ಶುದ್ಧ ಮಾಡ್ತೀವಿ. ಶುದ್ಧ ಮಾಡೋ ಸಮಯದಲ್ಲಿ ಇದು ಈ ಥರ ಆಗುತ್ತೆ.
ಅಂದರೆ ಇವಾಗ ಬರೆದಿದ ತಕ್ಷಣ ಅದನ್ನು ಹಂಗೆ ಹಾಕೋದಿಲ್ಲ.
ಇಲ್ಲ, ಬರೆದ ತಕ್ಷಣ ಹೆಂಗೆ ಬೇಕೋ ಹಂಗೆ ಹಾಕೋದಿಲ್ಲ. ಕಾರಣ ಏನಂದರೆ, ನಾವು ಇದನ್ನು ನಾವು ಯಾವ ಯಾವ ಕೈಯಲ್ಲಂದ್ರೆ ಆ ಕೈಲಿ ಮುಟ್ಟಿರ್ತೀವಿ. ಎನಿ ಟೈಮ್ ಶುದ್ಧವಾಗಿರಲ್ಲ. ನಾವು ಶುದ್ಧ ಅಂದರೆ ಹಿಂಗೆ ಬಾಯಿ ಒರೆಸ್ಕೊಂಡಿರ್ತೀವಿ, ಮುಖ ಒರೆಸ್ಕೊಂಡಿರ್ತೀವಿ, ನಮ್ಮ ಮುಖದ ಬೆವರು ಅದಕ್ಕೆ ತಾಕಿರುತ್ತೆ.
ಹೌದು.
ನಮ್ಮ ಬೆವರು ಅದಕ್ಕೆ ತಾಕಬಾರ್ದು. ನಮ್ಮ ಬೆವರು ಅದಕ್ಕೆ ತಾಕಬಾರ್ದು ಅಂದರೆ ನಾವು ಅದನ್ನು ಬರೆದ ನಂತರ ಬೆಂಕಿಲಿ ಹಾಕಿ ಅದನ್ನು ಸುಟ್ಟು ಮತ್ತೆ ಅದನ್ನು ಶುದ್ಧ ಮಾಡಿ ಆ ನಂತರ ತೆಗೆದು ಅದಕ್ಕೆ ಗಂಗಾಜಲ. ಗಂಗಾಜಲ ಅಂದರೆ ಎಲ್ಲರೂ ಹೋಗಿ ಗಂಗೆಗೆ ಹೋಗಿ ಗಂಗೆ ತರೋದು ಅಂತ ಅಲ್ಲ, ನಮ್ಮ ಸುತ್ತಮುತ್ತ ಇರ್ತಕ್ಕಂಥ ಒಂದು 9 ಪುಣ್ಯಕ್ಷೇತ್ರ, 18 ಪುಣ್ಯಕ್ಷೇತ್ರದ ಗಂಗೆ ತರಿಸಿ ಆ ಗಂಗೆನಲ್ಲಿ ಇದನ್ನು ಶುದ್ಧಿ ಮಾಡ್ತೀವಿ. ಶುದ್ಧಿ ಮಾಡಿ ಇದನ್ನು ದೇವತೆಗಳಿಗೆ ಚಕ್ರಸ್ಥಾಪನೆ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇದಾದ ನಂತರ ಇದಕ್ಕೆ ನೀವು ಈ ಭಾಗದ ಆಲ್ಮೋಸ್ಟ್ ಎಲ್ಲ ಜನಗಳಿಗೂ ಗೊತ್ತಿರುತ್ತೆ ಸಾಲಿಗ್ರಾಮ ಅಂತ.
ಸಾಲಿಗ್ರಾಮ, ಹೌದು.
ಸಾಲಿಗ್ರಾಮ 100 ದೇವತೆಗಳಿಗೆ ಒಂದು ಸಾಲಿಗ್ರಾಮ ಸಮ ಅಂತ ಹೇಳ್ತಾರೆ ತಿಳಿದವರು ಹಿಂದಿನವರು. ದೇವತೆಗಳಿಗೆ ಜೀವಕಳೆ ಕೊಡಬೇಕು, ಚಕ್ರಸ್ಥಾಪನೆ ಮಾಡಬೇಕು ಅಂದರೆ ಸಾಲಿಗ್ರಾಮ ಮುಖ್ಯವಾದದ್ದು.
ಹ್ಞೂ ಹ್ಞೂ
ಸಾಲಿಗ್ರಾಮ ಅದಕ್ಕೆ ಬೇಕಾದಂಥ ಇನ್ನೂ ಹಲವಾರು ಹತ್ತಾರು ಗಿಡಮೂಲಿಕೆಗಳನ್ನ ಬಳಸ್ತೀವಿ. 108 ಗಿಡಮೂಲಿಕೆಗಳನ್ನ ಬಳಸಬೇಕು. ಭೂತಾಳೆಗಳು, ಇನ್ನು ಕೆಲವೊಂದು ಗೋಪ್ಯವಾಗಿರ್ತಕ್ಕಂಥ ಗಿಡಮೂಲಿಕೆಗಳನ್ನೆಲ್ಲ ಬಳಸ್ತೀವಿ. ಅದೇ ರೀತಿಯಾಗಿ ಸಾಲಿಗ್ರಾಮ, ಇದು ಲಕ್ಷ್ಮೀ ನರಸಿಂಹ ಸಾಲಿಗ್ರಾಮ, ನೇಪಾಳದಲ್ಲಿ ಗಂಡಕ್ಕಿ ನದಿಲಿ ಸಿಗ್ತಕ್ಕಂಥ ಸಾಲಿಗ್ರಾಮ ಇದು.
ಹ್ಞೂ ಹ್ಞೂ ಗಂಡಕಿ ನದಿ, ಕಾಳಿ ರಿವರ್.
ಒಂದು ವಜ್ರಕೀಟ ಅನ್ನೋ ಒಂದು ಹುಳು ಇದನ್ನು ಕೊರೆದು ಈ ಆಕಾರಕ್ಕೆ ತಂದಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ತುಂಬ ಜನ, ನಾನು ಎಷ್ಟೋ ದೇವತೆಗಳನ್ನ ಮಾಡ್ಲಿಕ್ಕೆ ಹೋದಂಥ ಸಮಯದಲ್ಲಿ ದೇವ್ರುಗಳನ್ನ ಕೀಳ್ತೀವಿ, ಬಿಚ್ತೀವಿ ನಾವು. ಬಿಚ್ಚಂಥ ಟೈಮಲ್ಲಿ ಬಿಳಿ ಕಲ್ಲು, ಕರಿ ಕಲ್ಲು, ಈ ಕಪ್ಪುದು ಉಂಡಾದಂಥ ಕಲ್ಲುಗಳನ್ನ ಇಟ್ಟಿರ್ತಾರೆ.
ಸೊ ಅವು ಒರಿಜಿನಲ್ ಸಾಲಿಗ್ರಾಮ ಅಲ್ಲ.
ಅವು ಯಾವುದೇ ಕಾರಣಕ್ಕೂ ಒರಿಜಿನಲ್ ಸಾಲಿಗ್ರಾಮಗಳಲ್ಲ.
ಇದವಲ್ಲ, ಇದು ಒರಿಜಿನಲ್ ಸಾಲಿಗ್ರಾಮ. ನೀವು ಇದನ್ನು ಪರೀಕ್ಷೆ ಮಾಡಬೇಕಂದ್ರೆ ಇದನ್ನೊಂದನ್ನು ತಗೊಂಡೋಗಿ ನಿಮ್ಮ ಮನೆಯಲ್ಲಿ ಹಸುವಿನ ಹಾಲನ್ನ ತಗೊಂಬಂದು ಹಾಲೊಳಗೆ ಒಂದು ಬಟ್ಲಲ್ಲಿ ಹಾಲು ಹಾಕ್ಬಿಟ್ಟು ಅದರೊಳಗಡೆ ಇದನ್ನಿಟ್ಟು ಕಾಲು ಗಂಟೆ ಇಲ್ಲ 20 ನಿಮಿಷ ಬಿಟ್ಟರೆ ಆ ಹಾಲು ಮೊಸರಾಗಿರುತ್ತೆ.
ಹೌದಾ?
ಹಾಲು ಮೊಸರಾಗಿರುತ್ತೆ. ಚಾಕು ತಗೊಂಡು ಕಟ್ ಮಾಡ್ಬೇಕು, ಆ ಥರ ಮೊಸರಾಗಿರುತ್ತೆ ಹಾಲು, ಫುಲ್ಲು ಗಟ್ಟಿ ಆಗುತ್ತೆ.
ಗಟ್ಟಿ ಆಗಿಬಿಡುತ್ತೆ, ಹ್ಞೂ ಹ್ಞೂ ಹ್ಞೂ
ಆ ಶಕ್ತಿ ಈ ಸಾಲಿಗ್ರಾಮಕ್ಕಿದೆ.
ಹ್ಞೂ ಹ್ಞೂ ಸೂಪರ್.
ಇದು ಸಾಲಿಗ್ರಾಮ. ಇದನ್ನು ದೇವತೆಗಳಿಗೆ ಜೀವಕಳೆ ಕೊಡಲಿಕ್ಕೆ ನಾವು ಉಪಯೋಗಿಸ್ತೀವಿ.
ಹ್ಞೂ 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 ಸೊ ಇದು ಒಂದು ದೇವತೆಗೆ ಜೀವಕಳೆ ಕೊಡಬೇಕಂದ್ರೆ ಈ ಥರ ಸಾಲಿಗ್ರಾಮ ಎಷ್ಟು ಬೇಕಾಗುತ್ತೆ?
ನಾವು ಆ ದೇವ್ರಿಗೆ ಯಾವ ರೀತಿಯಾದಂಥ ಶಕ್ತಿ ಕೊಡ್ತೀವಿ ಅನ್ನೋದ್ರ ಮೇಲೆ ತೀರ್ಮಾನ ಆಗುತ್ತೆ.
ಹ್ಞೂ ಹ್ಞೂ
ಈಗ ಅದು ಬಲಿ ಕೊಡೋ ಅಂಥ ದೇವತೆನ ಇಲ್ಲ ಚೊಕ್ಕ ಭೋಜನ ಸಿಹಿ ಊಟದ ದೇವತೆನ ನಾವು ಫಸ್ಟು ನೋಡ್ಕೋಬೇಕಾಗತ್ತೆ.
ಹ್ಞೂ ಹ್ಞೂ
ಚೊಕ್ಕ ಭೋಜನದ ದೇವತೆ ಅಂದರೆ ನಾವು ಈ ಸಾಲಿಗ್ರಾಮಗಳನ್ನ 9 ಸಾಲಿಗ್ರಾಮಗಳನ್ನ ಇಡಬೇಕಾಗತ್ತೆ.
ಹ್ಞೂ ಓಕೆ, ಒಂದು ದೇವತೆಗೆ.
9 ಸಾಲಿಗ್ರಾಮಗಳನ್ನ ಇಟ್ಟು ದೇವ್ರಿಗೆ ಜೀವಕಳೆ ಕೊಡಬೇಕಾಗತ್ತೆ.
ಹ್ಞೂ
ಏನಾದರೂ ಉತ್ಸವ ಮೂರ್ತಿಗಳು ಬಲಿ ಕೊಡುವಂಥ ದೇವತೆಗಳಾದರೆ ನಾವು 5 ಸಾಲಿಗ್ರಾಮಗಳನ್ನ ಇಡಬೇಕಾಗತ್ತೆ.
ಹ್ಞೂ ಹ್ಞೂ
5 ಸಾಲಿಗ್ರಾಮಗಳನ್ನಿಟ್ಟು 48 ಚಕ್ರಗಳನ್ನ ಹಾಕಿ 108 ಗಿಡಮೂಲಿಕೆಗಳನ್ನ ಹಾಕಿ ನಾವು ಜೀವಕಳೆ ಕೊಡಬೇಕಾಗತ್ತೆ. ಅದಕ್ಕೆ 1008 ಮಂತ್ರಗಳನ್ನ ಹಾಕಬೇಕು.
ಹ್ಞೂ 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 ಸೊ ಈಗ ಒಂದು ಯಾವುದೋ ಒಂದು ದೇವರಿಗೆ ನೀವು ಜೀವಕಳೆ ಕೊಟ್ಟಾಗುತ್ತೆ, ಕೊಟ್ಟಾದಮೇಲೆ ಈಗ ಈ ದೇವರಿಗೆ ಜೀವಕಳೆ ಬಂದೈತೆ ಅನ್ನೋದನ್ನ ಹೆಂಗೆ ನೀವು ಪತ್ತೆ ಮಾಡ್ಕೊಳೋದು?
ನಾವು ಈಗ ಒಂದು ದೇವತೆಗೆ ಜೀವಕಳೆ ಕೊಟ್ಟ ನಂತರ ಈಗ ನಾವು ಮೊಬೈಲು, ಆ ಮೊಬೈಲು ಆ್ಯಕ್ಟಿವ್ ಆಗೈತೆ ಅಂದರೆ ಕಾಲ್ ಮಾಡಿ ಚೆಕ್ ಮಾಡ್ತೀವಿ.
ಹೌದು, ಕನೆಕ್ಟ್.
ಸಿಮ್ ಆ್ಯಕ್ಟಿವ್ ಆಗೈತಾ ಇಲ್ವಾ, ಬೇರೆಯವ್ರಿಗೆ ಕಾಲ್ ಹೋಗುತ್ತಾ ಇಲ್ವಾ ಅಂತ ಹೇಳಿ ಚೆಕ್ ಮಾಡ್ತೀವಿ.
ಹೌದು ಹೌದು.
ಅದೇ ರೀತಿಯಾಗಿ ದೇವತೆಗೆ ಜೀವಕಳೆ ಬಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿಕ್ಕೆ ಫಸ್ಟು ಕುರುಹು ಅಂತ ಮಾಡಿಸ್ತೀವಿ.
ಹ್ಞೂ ಹ್ಞೂ
ಕುರುಹು ಅಂತ ಮಾಡಿಸಿ ಯಾವ ರೀತಿಯಾಗಿ ಅಂದರೆ, ಯಾವುದಾದ್ರೂ ನಿಮ್ಮಲ್ಲಿರೋ ಒಂದು ವಸ್ತುನ ತಗೊಂಡೋಗಿ ಯಾರಿಗೂ ತೋರಿಸ್ದಂಗೆ ಯಾರಿಗೂ ಹೇಳ್ದಂಗೆ ಎಲ್ಲಾದರೂ ಒಂದು ಕಡೆ ಬಚ್ಚಿಡಿಸ್ತೀವಿ.
ಹ್ಞೂ
ಬಚ್ಚಿಟ್ಟು ಬಂದ ನಂತರ ಆ ದೇವತೆ ಮುಂದೆ ನಿಂತು, ಉತ್ಸವ ಮೂರ್ತಿಗಳಾದರೆ ಆ ದೇವತೆ ಮುಂದೆ ನಿಂತು, ನಾನು ಯಾವುದೋ ಒಂದು ವಸ್ತುನ ಬಚ್ಚಿಟ್ಟು ಬಂದಿದ್ದೀನಿ, ನನ್ನ ಕೆಲಸ ಆಗುತ್ತೆ ಅನ್ನೋದಾದರೆ, ಇಲ್ಲ ನೀನು ಬಂದಿದ್ಯಾ ಅನ್ನೋದಾದರೆ ಹೋಗಿ ಆ ವಸ್ತು ತೋರಿಸು ಅಂದರೆ ಆ ಜಾಗಕ್ಕೆ ಹೋಗಿ ಆ ದೇವ್ರು ನಿಲ್ಲುತ್ತೆ.
ಹ್ಞೂ ಹ್ಞೂ
ಆಗ ನಮಗೆ ಓ ದೇವ್ರ ಆಹ್ವಾನ ಆಗಿದೆ, ಶಕ್ತಿ ಬಂದಿದೆ, ಜೀವ ಕಳೆ ಬಂದಿದೆ ಅಂತ ಅರ್ಥ ಆಗುತ್ತೆ.
ಹ್ಞೂ
ಅದೇ ಮೂಲ ದೇವತೆಗಳಾದರೆ ಹೂ ಪ್ರಸಾದ ಕೇಳ್ತೀವಿ. ಈಗ ಯಾವುದೋ ಒಂದು ಹೂ ಮುಡಿಸಿ ನನಗೆ ಎಡಭಾಗದಲ್ಲಿ ಕೊಡು, ಇಲ್ಲ ಬಲಭಾಗದಲ್ಲಿ ಕೊಡು, ಇಲ್ಲ ನತ್ತಿ ಮೇಲೆ ಕೊಡು, ಆ ಮಲ್ಲಿಗೆ ಹೂವನ್ನೇ ಕೊಡು ಅಂತ ಕೇಳೋ ಪದ್ಧತಿ. ಇದನ್ನು ಕೇಳಿದಾಗ ನಮಗೆ ಗೊತ್ತಾಗುತ್ತೆ, ಓ ಈ ದೇವತೆಗೆ ಜೀವ ಕಳೆ ಬಂದಿದೆ ಬಂದಿಲ್ಲ. ಜೊತೆಗೆ ಅದು ಎಷ್ಟು ಸ್ಪೀಡಾಗಿ ನಮಗೆ ಸ್ಪಂದಿಸುತ್ತೆ ಅನ್ನೋದ್ರ ಮೇಲೆ ನಮಗೆ ಜೀವ ಕಳೆ ಎಷ್ಟು ಬಂದಿದೆ ಅಂತದು ಅನ್ನೋದು ಕೂಡ ಗೊತ್ತಾಗುತ್ತೆ.
ಕೇಳಿದ ತಕ್ಷಣ ಕೊಟ್ಟರೆ ತುಂಬ ಸ್ಟ್ರಾಂಗ್ ಇದೆ.
ತುಂಬ ಆಕ್ಟಿವ್ ಆಗಿದೆ, ತುಂಬ ಸ್ಟ್ರಾಂಗ್ ಆಗಿದೆ. ಸ್ವಲ್ಪ ನಿಧಾನ ಆಯಿತು ಅಂದರೆ ಓ ಇವ್ರು ಕೇಳಿರೋ ಪ್ರಶ್ನೆಯಲ್ಲಿ ಏನಾದರೂ ಕಷ್ಟ ಇರ್ಬೋದು, ಇಲ್ಲ ಇವ್ರಿಗೆ ಕಷ್ಟ ಪರಿಹಾರ ಆಗ್ಲಿಕ್ಕೆ ಸ್ವಲ್ಪ ಸಮಯ ತಗೋಬೋದು ಅನ್ನೋದು ಅರ್ಥ ಆಗುತ್ತೆ.
ಇದನ್ನು ನೋಡಿಕೊಂಡು ನಾವು ತೀರ್ಮಾನ ಮಾಡ್ತೀವಿ.
ಸೂಪರ್. ಓಕೆ, ಈಗ ಚೌಡಿಗೆ ಸಂಬಂಧಪಟ್ಟಂತೆ ಚೌಡಿಗೆ ಜೀವಕಳೆ ಕೊಡೋದು, ಇವಾಗ ನೀವು ಅದು ದೇವ್ರಿಗೆ ಹೇಳಿದ್ರಿ.
ಹೌದು.
ಚೌಡಿಗೂ ಇದೇ ಕಾನ್ಸೆಪ್ಟಾ?
ಇಲ್ಲ, ಅದಕ್ಕೆ ಬದಲಾವಣೆ ಆಗುತ್ತೆ. ಚೌಡಿ ಮಾಡೋ ವಿಧಾನನೇ ಬೇರೆ. ಇವತ್ತಿನ ಈಗಿನ ಇದರಲ್ಲಿ ಯಾರೋ ಒಬ್ಬರು ಹೇಳ್ದಂತೆ ಕೇರಳದಲ್ಲೆಲ್ಲೋ ಮಾಡಿಕೊಡ್ತಾರೆ ಒಂದು ಚೌಡಿನ, ಇನ್ನೊಂದು ಕಡೆ ಮಾಡಿಕೊಡ್ತಾರೆ ಅಂತ ಹೇಳ್ತಾರೆ. ಇಲ್ಲ, ಅದ್ರ ಬಗ್ಗೆ ತಿಳಿದಿರೋರಾದರೆ ಇಲ್ಲೇ ಮಾಡ್ಬೋದು. ನಾನು ಮಾಡಿಕೊಡ್ತೀನಿ, ನನಗೆ ಗೊತ್ತು, ಅದ್ರ ವಿಧಾನ ಗೊತ್ತು. ಯಾಕೆಂದರೆ ನಮ್ಮ ಪೂರ್ವಿಕರು ಬರೆದಿಟ್ಟು ಹೋಗಿದ್ದಾರೆ ಅದನ್ನು. ಈಗ ನಾವು ಯಾವುದೇ ಒಂದು ಏನೇ ಒಂದು ಅಭ್ಯಾಸ ಮಾಡಬೇಕಂದ್ರೂ ನಾವು ಯಾವುದನ್ನು ಕಣ್ಮುಂದೆ ನೋಡಿಲ್ಲ. ಹಿರಿಯರು ಬರೆದಿಟ್ಟಿರೋ ಪ್ರಕಾರವಾಗಿ ನಾವು ಅಭ್ಯಾಸ ಮಾಡ್ಕೊಂಡು ಅದನ್ನು ಮುಂದುವರಿಸ್ತಾ ಇದ್ದೀವಿ. ಅದೇ ರೀತಿಯಾಗಿ ನಮ್ಮ ಹಿರೀಕರು ನಮಗೆ ಬರೆದಿಟ್ಟು ಹೋಗಿದ್ದಾರೆ. ಏನು ಜೊತೆಗೆ ನನ್ನ ಗುರುಗಳು ನನಗೆ ನಾನು ಮುಂಚೆ ತಿಳಿಸಿದಂತೆ ನನಗೆ 13 ಜನ ಗುರುಗಳು. 13 ಜನ ಗುರುಗಳಲ್ಲಿ ನಾನು ಹಿಂದೆ ತಿಳಿಸಿದಂತೆ ಗೊರವನಹಳ್ಳಿ ಮಹಾಲಕ್ಷ್ಮಿ ದೇವಸ್ಥಾನದ ಪಕ್ಕದಲ್ಲಿರ್ತಕ್ಕಂಥ ಮೋರ್ಗನಹಳ್ಳಿಲಿದ್ದಂಥ ನನ್ನ ಗುರು ರಮೇಶ್ ಪಂಡಿತ್ರವರು, ಅವ್ರ ಕಾಲವಾದರು, ತೀರ್ಕೊಂಡ್ರು. ಅವರು ಕೂಡ ನನಗೆ ತಿಳಿಸೋದಂತೆ ಆ ವಿಧಾನಗಳು ಬೇರೆ ಇದೆ, ಚೌಡಿ ಮಾಡ್ತಕ್ಕಂಥ ವಿಧಾನಗಳು ಬೇರೆ. ಅವಕ್ಕೆ ಯಾವುದೇ ರೀತಿಯಾದಂಥ ಗ್ಯಾಪ್ಗಳಿರಲ್ಲ. ಇಷ್ಟಪ್ಪ ಸಾಲಿಗ್ರಾಮಗಳನ್ನ ಇಡ್ಲಿಕ್ಕೆ ಸಾಧ್ಯ ಇಲ್ಲ, ಇಷ್ಟಿಷ್ಟಗಲ ಚಕ್ರಗಳನ್ನ ಹಾಕ್ಲಿಕ್ಕೆ ಸಾಧ್ಯ ಇಲ್ಲ.
ಹೌದು.
ಅವಕ್ಕೆ ರಸಮಣಿ ಮಾಡಿ ರಸಮಣಿನಲ್ಲಿ ಜೀವಕಳೆ ಕೊಟ್ಟು ಅದಕ್ಕೆ pratishtapane ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ ಓಕೆ. ರಸಮಣಿ ಅಂದರೆ ಅದಕ್ಕೆ ಇವಾಗ ಹೆಂಗೆ ನೀವು ಮರನ ಸೀಳ್ಬಿಟ್ಟು ಒಳಗಡೆ ಹಾಕೋದಾ, ಯಾವ ಥರ ಬೊಂಬೆ?
ಅದನ್ನು ಮರನ ಸೀಳಿದ್ರೆ ಅದು ಭಿನ್ನವಾಗುತ್ತೆ. ಅದರ ಕೆಳಗಡೆ ಪೀಠದ ಭಾಗದಲ್ಲಿ ಸ್ವಲ್ಪ ಭಾಗ ಮಾತ್ರ ಜಾಗ ಮಾಡ್ತೀವಿ. ಕೆಳಭಾಗದಲ್ಲಿ, ಅದ್ರ ಪೀಠದ ಕೆಳಭಾಗದಲ್ಲಿ ಸ್ವಲ್ಪ ಭಾಗ 1 ಇಂಚ್ 2 ಇಂಚ್ ಅಷ್ಟು ಮಾತ್ರ ಜಾಗ ಮಾಡಿ ಆ ಜಾಗದಲ್ಲಿ ಅದನ್ನು ಪ್ಯಾಕ್ ಮಾಡ್ತೀವಿ. ಪ್ಯಾಕ್ ಮಾಡಿ ಅದಕ್ಕೆ ಜೀವಕಳೆ ಕೊಡ್ತೀವಿ.
ರಸಮಣಿ ಅಂದರೆ ಈಗ ಅದು ಪಾದರಸದನ,
ಪಾದರಸದಲ್ಲೇ ರಸಮಣಿ ಬರುತ್ತೆ,
ಸೊ ಅದನ್ನು ಪಾದರಸನ ಮಣಿ ಮಾಡೋದು, ಹ್ಞೂ ಹ್ಞೂ ಹ್ಞೂ
ಮಣಿ ಮಾಡೋದು. ಅದಾದ ನಂತರ ಅಂಗಾಂಗಕ್ಕೂ ಕೂಡ ಒಂದೊಂದು ಅಂಗಾಂಗಕ್ಕೂ ಒಂದೊಂದು ಬೀಜಾಕ್ಷರಗಳನ್ನ ಹಾಕಬೇಕು. ಚೌಡಿ ಮಾಡಬೇಕಾದ್ರೆ ಒಂದೊಂದು ಅಂಗಕ್ಕೂ, ಒಂದು ಉಗುರಿಗೊಂದು ಬೀಜಾಕ್ಷರ ಇದೆ, ಒಂದು ಬೆರಳಿಗೊಂದು ಬೀಜಾಕ್ಷರ ಇದೆ, ಒಂದು ಈ ಭುಜಕ್ಕೊಂದು ಬೀಜಾಕ್ಷರ ಇದೆ, ಒಂದು ಕಣ್ಣು, ಒಂದು ಕಣ್ಣಿಗೆ ಬೇರೆ ಬೇರೆ ಬೀಜಾಕ್ಷರಗಳಿದೆ, ಬಲಗಣ್ಣಿಗೆ ಬೇರೆ ಬೀಜಾಕ್ಷರ, ಎಡಗಣ್ಣಿಗೆ ಬೀಜಾಕ್ಷರ ಬೇರೆ.
ಹ್ಞೂ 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 ಹ್ಞೂ
ಇದನ್ನು ಒಳಭಾಗದಲ್ಲಿ ಹಾಕ್ಬೇಕಾಗತ್ತೆ ನಾವು.
Okay okay, super. ಅಂದರೆ ಈಗ ಒಂದು ದೈವಕ್ಕೆ ನಾವು ಜೀವಕಳೆ ಕೊಡಬೇಕಂದ್ರೆ ದೈವಕ್ಕೆ ಬೇರೆ ಕಾನ್ಸೆಪ್ಟು, ಅದರಲ್ಲಿ ಬಲಿ ತಗೊಳ್ಳೋ ದೈವ ಇದ್ದರೆ ಅದಕ್ಕೆ ಇನ್ನೊಂದು ಬೇರೆ ಕಾನ್ಸೆಪ್ಟು.
ಹೌದು ಹೌದು
ಸೊ ಈ ಒಂದು ಚೌಡಿಗೆ ಸಂಬಂಧಪಟ್ಟಂತೆ ಇದು ಬೇರೆ ಕಾನ್ಸೆಪ್ಟು.
ಹೌದು,
ಸೊ ಎಲ್ಲವೂ ಕಡೆ ಎಲ್ಲವನ್ನೂ ನೀವು ಮಾಡ್ತಾ ಇದ್ದೀರ.
ಖಂಡಿತ ಮಾಡ್ತೀವಿ,
ಆ ಅನುಭವಗಳು ನಿಮಗಿದೆ, ಮಾಡಿಕೊಟ್ಟಿರೋ ಅನುಭವಗಳು.
ಖಂಡಿತ ಇದೆ. ಯಾಕೆಂದರೆ ನಾನು 8ನೇ ತರಗತಿ ಓದಬೇಕಾದ್ರಿಂದ ನಾನು ಈ ದಾರಿನಲ್ಲಿ ಬಂದಿದ್ದೀನಿ. 13 ಜನ ಗುರುಗಳಿದ್ದಾರೆ ನನಗೆ. ನೀವು ಗಾದೆ ಕೇಳಿರ್ತೀರಿ, ಗಾದೆ ಅದನ್ನು ಹೇಳ್ಬೇಕು ಹೇಳ್ಬಾರ್ದು ಗೊತ್ತಿಲ್ಲ, ಜನ ತಪ್ಪಾಗಿ ತಿಳಿಬಾರ್ದು. ಬೆರಕೆ ಸೊಪ್ಪಿನ ಸಾರು ಚಂದ, ಬೆರಕೆ ವಿದ್ಯೆ ಇನ್ನೂ ಚಂದ. 13 ಗುರುಗಳ ವಿದ್ಯೆ ನನ್ನ ಹತ್ರ ಇದೆ ಅಂದರೆ 13 ಥರ ವಿದ್ಯೆನೂ ನನ್ನ ಹತ್ರ ಇದೆ.
ಯಾರಿಗಾದರೂ ನೀವು ಚೌಡಿನ ಮಾಡಿಕೊಟ್ಟಿದ್ದೀರಾ?
ನನಗೆ ತುಂಬ ಬೇಕಾದಂಥ ಒಬ್ಬ ವ್ಯಕ್ತಿಗೆ ಮಾಡಿಕೊಟ್ಟಿದ್ದೆ. ಆ ವ್ಯಕ್ತಿ ಅದನ್ನು ಕೆಟ್ಟ ರೀತಿ ಬಳಸ್ಕೊಂಡು, ಬರೀ ಹಣ ಮಾಡಲಿಕ್ಕೋಸ್ಕರ ಬಳಸ್ಕೊಂಡು ಹಾಳಾದರು ತಿರ್ಗಾ ಅದನ್ನು ನಾನು ವಾಪಸ್ ಪಡೆದ್ಬಿಟ್ಟೆ.
ಹಾಳಾದರು. ಸೊ ವಾಪಸ್ಸು ತಗೊಳ್ಳೋ ಶಕ್ತಿ ಇದೆ,
ಖಂಡಿತ ಇದೆ. ಯಾಕೆಂದರೆ ಜೀವ ಕೊಡೋ ನಮಗೆ ಅದನ್ನು ಕಿತ್ಕೊಳ್ಳೋ ಅಂಥ ಶಕ್ತಿ ಕೂಡ ಖಂಡಿತ ಇರುತ್ತೆ. ಚಿರತೆ ಬೆಕ್ಕಿಗೆ ಮರ ಹತ್ತೋದನ್ನು ಕಲಿಸುತ್ತೆ, ಇಳಿಯೋದನ್ನು ಕಲಿಸಿರಲ್ಲ. ಒಬ್ಬ ಗುರು ಆದವನು ಯಾರಿಗೆ ಏನೇ ಕೊಟ್ಟರು ಅದರಲ್ಲಿ ಒಂದು ಪಾಯಿಂಟ್, ಒಂದು ಸ್ವಿಚ್ಚನ್ನ ಅವನು ಇಟ್ಕೊಂಡಿರ್ತಾನೆ. ಯಾಕೆಂದರೆ ಅವ್ರ ಬಗ್ಗೆ ಪೂರ್ವಾಪರ ತಿಳಿದು ಅವರು ಯಾವುದೇ ಕಾರಣಕ್ಕೂ ಲೋಕಕಂಟಕವಾಗಲ್ಲ, ಲೋಕಕ್ಕೆ ಮಾರಕ ಆಗಲ್ಲ, ಯಾವುದೇ ತೊಂದರೆ ಕೊಡಲ್ಲ ಅಂತ ಗೊತ್ತಾಗೋವರೆಗೂ ಆ ಒಂದು ಪಾಯಿಂಟ್ನ ಅವ್ನು ಬಿಟ್ಕೊಟ್ಟಿರಲ್ಲ. ಅದೇ ರೀತಿಯಾಗಿ ನಾವು ಕೂಡ ಯಾರಿಗೇನೇ ಮಾಡಿಕೊಟ್ರು ಒಂದು ಪಾಯಿಂಟ್ ಇಟ್ಕೊಂಡಿರ್ತೀವಿ. ಅವ್ರ ಲೋಕಕ್ಕೆ ಯಾವುದೇ ಕಂಟಕ ತರಲ್ಲ ಅಂತ ಗೊತ್ತಾದ ದಿನ ಸಂಪೂರ್ಣವಾಗಿ ಅವ್ರಿಗೆ ದಾರಿ ಎರಿತೀವಿ,
ಸೊ ಹಾಗಾದರೆ ಇದನ್ನು ನೀವು ಬೇರೆಯವ್ರಿಗೆ, ಅದರಲ್ಲಿ ಆಸಕ್ತಿ ಇದ್ದವ್ರಿಗೆ ಮಾಡಿಕೊಡ್ತೀರ?
ಖಂಡಿತ ಮಾಡಿಕೊಡ್ತೀವಿ.
ಸೂಪರ್. ಸೊ ವೀಕ್ಷಕರೇ, ಯಾಕಂದರೆ ಈಗ ಚೌಡಿ ಅದನ್ನು ಅಂದರೆ ಚೌಡಿಗೆ ಜೀವಕಳೆ ತುಂಬ ವಿಚಾರ ಅದೇ ಬೇರೆ ಕಾನ್ಸೆಪ್ಟಲ್ಲಿರುತ್ತೆ. ಅದು ಬಿಟ್ಟು ಶಕ್ತಿ ದೇವತೆಗಳಿಗೆ, ಬಲಿ ದೇವತೆಗಳಿಗೆ, ಇಲ್ಲ ಗ್ರಾಮ ದೇವತೆಗಳಿಗೆ, ಸೊ ಅವುಗಳಿಗೂ ಕೂಡ ಒಂದು ಶಕ್ತಿ ತುಂಬಬೇಕು. ಅದರಲ್ಲಿ ಸಾಲಿಗ್ರಾಮ ಬೇರೆ ತೋರಿಸಿರೋ ಅವರು nepala kaali dandaki rever, so ಅಲ್ಲಿಂದ ತರಿಸಿರೋ ಒಂದು ಸಾಲಿಗ್ರಾಮ, ಅದರಲ್ಲೇ ಒಂದು krishna shile, ಅದರಲ್ಲಿ ಅದನ್ನು ಹಾಕಿದ್ರೇ ಒಂದು ಚೈತನ್ಯ ಶಕ್ತಿ ಸೊ ದೇವತೆಗಳಿಗೆ ಸಿಗುತ್ತೆ. ಸೊ ಇದ್ರ ಬಗ್ಗೆ ಒಂದಷ್ಟು ಮಾಹಿತಿ. ಮತ್ತು ಆ ಚಕ್ರಗಳು, ಸಾಕಷ್ಟು ಚಕ್ರಗಳನ್ನ ನಾವು ಇದುವರೆಗೂ ಸುಮಾರು ಚಕ್ರಗಳು ಬರೆದಿರೋ ವಿಡಿಯೋಗಳು ಮಾಡಿದ್ದೀವಿ. ಬಟ್ ಇದರಲ್ಲಿ ಒಂದು ವಿಚಾರ ಏನು ಗೊತ್ತಾಯಿತು ಅಂದರೆ, ಚಕ್ರಗಳು ಬರೆದಾದ್ಮೇಲೆ ನಮ್ಮ ಒಂದು ಬೆವರು ಇಲ್ಲ ನಮಗೆ ಗೊತ್ತಿಲ್ಲದಿರೇ ಅದಕ್ಕೇನೋ ನಮ್ಮದೊಂದು ದೋಷ ಅದಕ್ಕೆ ಹತ್ತಿರುತ್ತೆ, ಅಂಟಿರುತ್ತೆ. ಸೊ ಬೆಂಕಿಯಲ್ಲಿ ಹಾಕಿ ಸುಡ್ತೀವಿ ಅಂದರು, ಆವಾಗ ಅದೇನೇ ದೋಷ ಇದ್ದರೂ ಎಲ್ಲ ಸುಟ್ಟೋಗಿ ಶುದ್ಧಿ ಆಗಿಬಿಡುತ್ತೆ. ಸೊ ಆ ಥರ ಶುದ್ಧಿ ಆಗಿರೋ ಒಂದಷ್ಟು ಚಕ್ರಗಳು, ಸೊ ಅವುಗಳನ್ನ ತೋರಿಸಿದ್ದಾರೆ. ಸೊ ಇದಿಷ್ಟು ಒಂದು ಮಾಹಿತಿ. ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ rajan timmaiah ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.